ಖುಲ್ಶಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಛುಕ್-ಚುಕ್-ಛಕ್. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ನನ್ಹಿ ತನ್ನ ಸ್ಲೇಟು ಮತ್ತು ಸೀಮೆ ಸುಣ್ಣ ಕೈಗೆತ್ತಿಕೊಂಡಳು. ಅವಳಿಗೆ ಈಗ ಒಂದು ಉದ್ದದ ರೈಲು ಬರೆಯಬೇಕಿದೆ. ಮೊದಲಿಗೆ ಒಂದು ಎಂಜಿನ್ ಬರೆದಳು. ಅದು ಜೋರಾಗಿ ಹೊಗೆ ಉಗುಳುವ ಉದ್ದದ ರೈಲಿನ ಎಂಜಿನ್ ಆಗಿತ್ತು. ಸ್ಲೇಟಿನ ಮೇಲೆ ಬಿಡಿಸಿದ ಎಂಜಿನ್ ನೋಡುತ್ತಾ ನನ್ಹಿ, ಬೋಗಿಗಳನ್ನು ಎಲ್ಲಿ ಜೋಡಿಸಲಪ್ಪ ಎಂದಳು. ನನ್ಹಿ ಸ್ಲೇಟಿನ ಮೇಲೆ ಜಾಗವೇ ಇರಲಿಲ್ಲ. ನನ್ಹಿ ಸ್ಲೇಟು ಮತ್ತು ಸೀಮೆ ಸುಣ್ಣ ನೆಲದ ಮೇಲಿಟ್ಟು ಗದ್ದಕ್ಕೆ ಕೈ ಹಚ್ಚಿ ನಿಂತಳು. ಒಂದು ಬೋಗಿಯ ಚಿತ್ರವನ್ನು ನೆಲದ ಮೇಲೆ ಬರೆದಳು. ಆಮೇಲೆ ಎರಡನೇ ಬೋಗಿ, ಆಮೇಲೆ ಇನ್ನೊಂದು, ಮತ್ತೆ ಇನ್ನೊಂದು, ಹಾಗೆ ಮತ್ತೊಂದು. ನನ್ಹಿ ನೆಲದ ಮೇಲೆ ಚಿತ್ರ ಬಿಡಿಸುತ್ತಲೇ ಇದ್ದಳು. ಕೈಯಲ್ಲಿದ್ದ ಸೀಮೆ ಸುಣ್ಣ ಖಾಲಿಯಾಯಿತು. ನನ್ಹಿ ಮೇಲೆದ್ದು ನೋಡಿದಳು. ವಾವ್! ಅವಳ ರೈಲು ಜಗಲಿಯಷ್ಟು ಉದ್ದವಿತ್ತು. ಹೊರಟೆ ಬಿಟ್ಟಿತ್ತು ನನ್ಹಿ ರೈಲು. ಛುಕ್-ಚುಕ್-ಛಕ್. ಇಲ್ಲಿಂದ ಅಲ್ಲಿಯವರೆಗೆ, ಅಲ್ಲಿಂದ ದೂರದವರೆಗೆ.